ನಮಸ್ಕಾರ. ನಮ್ಮ ತಲೆಯಲ್ಲಿ ಬುದ್ಧಿ, ಮನಸ್ಸಿನಲ್ಲಿ ಶುದ್ಧಿ ಇತ್ತು ಅಂದರೆ ನಮ್ಮ ಬದುಕು ಭಾಳ ಸುಂದರವಾಗಿರ್ತದೆ, ಭಾಳ ಸೊಗಸಾಗಿರ್ತದೆ. ಸೊಗಸಾದ ಜೀವನ ನಮ್ಮದಾಗಿರೋದಕ್ಕೆ ಈ ಎರಡು ಮುಖ್ಯ ಕಾರಣ ಇರ್ತವೆ. ತಲೆಯಲ್ಲಿ ಬುದ್ಧಿ ಇರಬೇಕು, ಮನಸ್ಸಿನಲ್ಲಿ ಶುದ್ಧಿ ಇರಬೇಕು. ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ, ನಾವು ತಲೆಯಲ್ಲಿ ಬರೀ ಬುದ್ಧಿ ಅಷ್ಟೇ ಇಟ್ಕೊಂಡ್ಬಿಡ್ತೀವಿ, ಮನಸ್ಸಿನ ಶುದ್ಧಿಯನ್ನು ಕಡೆಗಣಿಸ್ಬಿಡ್ತೀವಿ. ಆ ಮನದಲ್ಲಿನ ಶುದ್ಧಿ ದೂರ ಮಾಡಿದೆವು ಅಂತಂದರೆ ನಮ್ಮಿಂದ ನೆಮ್ಮದಿಯೂ ಕೂಡ ದೂರ ಆಗ್ತದೆ. ನಮಗೆ ಮುಖ್ಯವಾಗಿ ಬೇಕಾದದ್ದು ಸುಖ, ಸಂತೋಷ, ನೆಮ್ಮದಿ, ಖುಷಿ. ನಮ್ಮ ಬದುಕಿನಲ್ಲಿ ಎಲ್ಲರೂ ನಾವು ಇಷ್ಟಪಡ್ತೀವಿ. ಈ ಖುಷಿ, ನೆಮ್ಮದಿ, ಸುಖ, ಸಂತೋಷಗಳು ನಮಗೆ ಬೇಕು ಅಂತ ನಾವು ಇಷ್ಟಪಡ್ತೀವಿ. ಆದರೆ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಶುದ್ಧಿಯನ್ನು ನಾವು ಹೊರ ಹಾಕಿಬಿಡ್ತೀವಿ. ಹೊರಹಾಕಿ ಅವೆಲ್ಲ ಬೇಕಂದರೆ ನಮಗೆ ಸಿಗೋದಿಲ್ಲ. ತಲೆಯಲ್ಲಿ ಮಾತ್ರ ಬುದ್ಧಿ ಇಟ್ಕೊಂಡ್ಬಿಡ್ತೀವಿ, ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ತಲೆಯಲ್ಲಿ ಬುದ್ಧಿ ಇದ್ದಾಗ ಏನಾಗ್ತದೆ ಅಂದರೆ, ನಾವು ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು, ಏನು ಮಾತಾಡಬೇಕು, ಹೇಗೆ ಇರಬೇಕು, ನಮ್ಮ ವರ್ತನೆ ಏನು ಅನ್ನೋದನ್ನು ಅದು ನಿರ್ಧರಿಸ್ತದೆ. ಸರಿ, ನಮ್ಮ ರಕ್ಷಣೆಗೆ ಬುದ್ಧಿ ಬೇಕು, ನಮ್ಮ ಬದುಕಿಗೆ ಬುದ್ಧಿ ಅವಶ್ಯಕ. ನಮ್ಮ ಬದುಕಿಗೆ ಬಲ ತುಂಬುವುದೇ ಬುದ್ಧಿ. ಆದರೆ ಬದುಕಿಗೆ ಬಣ್ಣ ತುಂಬುವುದೇನಿದೆಯಲ್ಲ, ಅದು ಮನದ ಶುದ್ಧಿ. ಬದುಕಿಗೆ ಬಲ ಬುದ್ಧಿಯಿಂದ ಬರ್ತದೆ ಸತ್ಯ. ಆದರೆ ಮನಸ್ಸಿನಲ್ಲಿರ್ತಕ್ಕಂಥ ಶುದ್ಧಿಯಿಂದ ಬದುಕಿಗೆ ಬಣ್ಣ ತುಂಬುತ್ತದೆ, ಬದುಕು ಸೊಗಸಾಗಿರ್ತದೆ. ಮನಸ್ಸಿನಲ್ಲಿ ಶುದ್ಧಿ ಇತ್ತು ಅಂದರೆ ಆಗ ಆ ಬುದ್ಧಿಯನ್ನು ನಾವು ಯಾವ ರೀತಿ ಬಳಸ್ತೀವಿ ಅನ್ನೋದು ಕೂಡ ಅಲ್ಲಿ ನಿರ್ಧಾರ ಆಗ್ತದೆ. ಭಾಳ ಚೆಂದಾಗಿ ಬಳಸ್ತೀವಿ ಬುದ್ಧಿಯನ್ನು, ಸರಿಯಾದ ಬುದ್ಧಿಯ ಬಳಕೆ ಆಗ್ತದೆ ಮನದಲ್ಲಿ ಶುದ್ಧಿ ಇತ್ತು ಅಂದರೆ. ಒಂದು ವೇಳೆ ಮನದಲ್ಲಿ ಶುದ್ಧಿ ಇರಲಿಲ್ಲ ಅಂದರೆ ತಲೆಯಲ್ಲಿನ ಬುದ್ಧಿಯ ಬಳಕೆ ಸ್ವಾರ್ಥಕ್ಕಾಗಿ ಬಳಸಕ್ಕೆ ಶುರು ಮಾಡಿಬಿಡ್ತೀವಿ. ಸ್ವಾರ್ಥಕ್ಕಾಗಿ ಬಳಸಕ್ಕೆ ಶುರುವಾದಾಗ ಅಲ್ಲಿ ಏನಾಗ್ತದೆ ಅಂದರೆ ಬದುಕಿನ ಬಣ್ಣಗಳು ಮಾಸಿ ಹೋಗಿಬಿಡ್ತಾವ. ಬರೇ ನಾವು ಬದುಕಲು ಅಷ್ಟೇ ಅರ್ಹರಾಗಿಬಿಡ್ತೀವಿ, ಬದುಕನ್ನು ಅನುಭವಿಸಲು ಅಲ್ಲ, ಬದುಕಲು ಅಷ್ಟೇ ಅರ್ಹರಾಗಿಬಿಡ್ತೀವಿ. ಬದುಕನ್ನು ನಾವು ಅನುಭವಿಸ್ಬೇಕಂದ್ರೆ ಮನಸ್ಸಿನಲ್ಲಿ ಶುದ್ಧಿ ಇರಿಸಿಕೊಳ್ಳಬೇಕು. ಈ ಮನದಲ್ಲಿನ ಶುದ್ಧಿಯಿಂದಾಗಿಯೇ ಮನಸ್ಸಿನಲ್ಲಿ ಅತ್ಯುತ್ತಮ ಗುಣಗಳು ಸೇರ್ಕೊಳ್ತವೆ.
ಅತ್ಯುತ್ತಮ ಗುಣಗಳಂದ್ರೇನು? ಮಾನವೀಯ ಗುಣಗಳೇ ಅತ್ಯುತ್ತಮ ಗುಣಗಳು. ಎಲ್ಲ ಹಿರಿಯರು, ದಾರ್ಶನಿಕರು, ನಮ್ಮ ಎಲ್ಲರೂ ತಿಳಿಸಿ ಹೇಳೋದೇನಂದ್ರೆ, ಮನಸ್ಸಿನಲ್ಲಿ ಕರುಣೆ ಇರಲಿ, ಪ್ರೀತಿ ಇರಲಿ, ದಯೆ ಇರಲಿ, ಇವುಗಳನ್ನು ನಾವು ಬೆಳೆಸ್ಕೊಂತೀವಿ. ಶುದ್ಧವಾದ ಮನಸ್ಸಿನಲ್ಲಿ ಇವು ಪ್ರಖರವಾಗಿ ಬೆಳಗ್ತವೆ, ಅವು ಹೊಳಿತವೆ. ಇತರರ ಬಗ್ಗೆ ಕಾಳಜಿ ಉಂಟಾಗ್ತದೆ. ಅವಾಗ ಬರೀ ನಮ್ಮ ಬಗ್ಗೆ ಅಷ್ಟೇ ಕಾಳಜಿ ಉಂಟಾಗಲ್ಲ, ಇತರರ ಬಗ್ಗೆ ಕಾಳಜಿ ಉಂಟಾಗ್ತದೆ. ವಿಶ್ವ ಮಾನವ ದೃಷ್ಟಿ ನಮಗೆ ಸಿಗ್ತದೆ. ತಲೆಯಲ್ಲಿ ಬುದ್ಧಿ ಇದ್ರೆ ಬರೀ ಮಾನವನ ದೃಷ್ಟಿ ಸಿಗ್ತದೆ ಹೊರತು ವಿಶ್ವ ಮಾನವನ ದೃಷ್ಟಿ ಸಿಗೋದಿಲ್ಲ. ತಲೆಯಲ್ಲಿ ಬುದ್ಧಿಯ ಜೊತೆಗೆ ಮನಸ್ಸಿನಲ್ಲಿ ಶುದ್ಧಿ ಇತ್ತು ಅಂದರೆ ನಮಗೆ ವಿಶ್ವ ಮಾನವ ದೃಷ್ಟಿ ಸಿಗ್ತದೆ. ಆಗ ನಮ್ಮ ದೃಷ್ಟಿಕೋನವೂ ಕೂಡ ವಿಶಾಲವಾಗಿರ್ತದೆ. ವಿಶಾಲವಾದ ದೃಷ್ಟಿಕೋನದಿಂದ ಅನ್ಯರ ಕಷ್ಟಗಳು ಏನು ಅನ್ನೋದನ್ನು ನಮ್ಮ ಮನಸ್ಸಿಗೆ ಅರ್ಥ ಆಗ್ತದೆ. ನಾವು ಅವರೊಂದಿಗೆ ಹೆಂಗೆ ಇರಬೇಕು ಅನ್ನೋದು ಕೂಡ ನಮಗೆ ಪಾಠ ಸಿಗ್ತದೆ, ಅಲ್ಲಿ ಮಾರ್ಗದರ್ಶನ ಸಿಗ್ತದೆ. ಶುದ್ಧವಾದ ಮನಸ್ಸಿನಿಂದ ಇತರರಿಗೆ ಸಹಾಯ ಮಾಡಬೇಕು ಅಂತೇಳಿ ಮನಸ್ಸು ಮಿಡಿಯಲು ಆರಂಭಿಸ್ತದ. ಪರೋಪಕಾರಕ್ಕಾಗಿ ಈ ದೇಹ ಇದೆ ಅನ್ನೋದು ಕೂಡ ಆವಾಗ ನಾವು ತಿಳ್ಕೊತೀವಿ. ನಾವು ಅಷ್ಟೇ ಬದುಕೋದಿಲ್ಲ, ನಮ್ಮ ಜೊತೆ ನಾಲ್ಕು ಮಂದಿ ಬದುಕಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಅದು ಮನದ ಶುದ್ಧಿಯ ಶ್ರೇಷ್ಠತೆ. ಬರೀ ಬುದ್ಧಿ ಇತ್ತಂದ್ರೆ ಏನು ಮಾಡ್ತದೆ, ಅವ್ರು ಹೆಂಗಾರೆ ಬದುಕಲಿ, ನಾನು ಮೊದಲು ಬದುಕಬೇಕಂತ. ನಾನು ಬದುಕಬೇಕು ಮೊದಲು. ನನ್ನ ಆಸೆ ಆಕಾಂಕ್ಷೆಗಳು ಪೂರೈಕೆ ಆದ ನಂತರ ನಾನು ಇತರರ ಆಸೆ ಆಕಾಂಕ್ಷೆಗಳ ಬಗ್ಗೆ ನೋಡುವೆ ಅಂತಂತಾರೆ. ಆದ್ರೆ ಅದು ನೋಡೋಕೆ ಸಾಧ್ಯನೇ ಇಲ್ಲ. ಮೊದಲು ನಾನು, ನನ್ನ ಕುಟುಂಬ, ನನ್ನ ಮಕ್ಕಳು, ಈ ರೀತಿಯಾದ ತೀರಾ ಸಂಕುಚಿತ ಸ್ವಾರ್ಥ ಭಾವದಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಬರೀ ಬುದ್ಧಿಯಷ್ಟೇ ಇಟ್ಕೊಂಡಿವಂದ್ರೆ. ಬುದ್ಧಿಯ ಜೊತೆಗೆ ಮನದ ಶುದ್ಧಿ ಇತ್ತು ಅಂದರೆ ಹಾಗಾದ್ರೆ ಇರ್ತದೆ ಹೊಳಪು ಮೆರಗು ಬೇರೆನೇ ಆಗಿರ್ತದೆ. ನಮ್ಮ ಜೀವನಕ್ಕೆ ಬಣ್ಣ ತುಂಬೋದಂದ್ರೆ ನಾವು ಇತರರ ಜೀವನಕ್ಕೂ ಕೂಡ ಬಣ್ಣ ತುಂಬುವ ಕೆಲಸವನ್ನು ನಮ್ಮಿಂದ ಆಗಕ್ಕೆ ಶುರುವಾಗ್ತದ. ಆಗ ಸಾರ್ಥಕತೆ ಕ್ಷಣಗಳು ನಮ್ಮೆದುರ ಬಂದು ಕುಂದ್ರಕ್ಕೆ ಶುರುವಾಗ್ತಾವ. ಅದು ನಮಗೂ ಖುಷಿ ಕೊಡ್ತದೆ, ಇತರರಿಗೂ ಖುಷಿ ಕೊಡ್ತದೆ. ಆ ಖುಷಿಯನ್ನು ಅನುಭವಿಸೋದೇ ಒಂದು ಆನಂದ. ಅಂತ ಸಾರ್ಥಕ ಬದುಕು ನಮ್ಮ ನಿಮ್ಮದಾಗಬೇಕು ಅಂತಂದರೆ ನಾವು ತಲೆಯಲ್ಲಿ ಬುದ್ಧಿ ಇಟ್ಕೊಳ್ಬೇಕು, ಮನಸ್ಸಿನಲ್ಲಿ ಶುದ್ಧಿ ಇಟ್ಕೊಳ್ಬೇಕು. ತುಂಬ ಜನರು ಈ ಬರೀ ತಲೆಯಲ್ಲಿ ಬುದ್ಧಿ ಅಷ್ಟೇ ಇಟ್ಕೊಂಡಿರ್ತಾರೆ, ಕೆಲವೇ ಜನರು ಮನಸ್ಸಿನಲ್ಲಿ ಶುದ್ಧಿ ಇಟ್ಕೊಂಡಿರ್ತಾರೆ.
ಈ ಎರಡರ ಸುಂದರ ಸಮ್ಮಿಲನ ಆದಾಗ ಮಾತ್ರ ಸುಂದರ ಬದುಕಿನ ನಿರ್ಮಾಣ ಅಲ್ಲಿ ಸಾಕಾರ ಆಗಿರ್ತದೆ. ನಮ್ಮದಷ್ಟೇ ಸುಂದರ ಬದುಕಿನ ನಿರ್ಮಾಣ ಆಗಿ ಸಾಕಾರ ಆಗಿರೋದಿಲ್ಲ, ಇತರರ ಬದುಕು ಕೂಡ ಸುಂದರ ಬದುಕಾಗಿ ನಿರ್ಮಾಣ ಮಾಡಲಿಕ್ಕೆ ನಾವು ಇಷ್ಟು ಸಹಾಯ ಮಾಡಿರ್ತೀವಿ ಅಂತ ಸಹಾಯ ಮಾಡುವ ಮನಸ್ಥಿತಿ ನಮ್ದಾಗಿದೆ. ಬರೀ ಮನದಲ್ಲಿ ಶುದ್ಧಿ ಎಷ್ಟೇ ಇದ್ರೂ ಸಾಕಾಗೋದಿಲ್ಲ, ತಲೆಯಲ್ಲಿ ಬುದ್ಧಿನೂ ಇರಬೇಕು. ಅಂದರೆ ಮಾತ್ರ ಇದಾಗ್ತದೆ. ಎರಡರ ಸಮ್ಮೇಳನ ಆದಾಗೆ ಮಾತ್ರ ಅಲ್ಲಿ ಸೊಗಸಾದ ಹೂವು ಅರಳಿ ನಿಂದ್ರಕ್ಕೆ ಸಾಧ್ಯ ಆಗ್ತದೆ, ಸುಗಂಧ ಬೀರ್ಲಿಕ್ಕೆ ಸಾಧ್ಯ. ಒಂದರಿಂದ ಆಗೋದಿಲ್ಲ. ಅದಕ್ಕಾಗಿ ತಲೆಯಲ್ಲಿ ಬುದ್ಧಿಗೂ ಪ್ರಾಮುಖ್ಯತೆ ಇದೆ, ಮನದಲ್ಲಿನ ಶುದ್ಧಿಗೂ ಕೂಡ ಪ್ರಾಮುಖ್ಯತೆ ಇದೆ. ಎರಡರ ಸಮ್ಮೇಳನ ನಮ್ಮಲ್ಲಿ ಆಯಿತು ಅಂದರೆ ಆ ಸಂಗಮ ಏನಿದೆಯಲ್ಲ, ಅದು ಬದುಕಿಗೊಂದು ವಿಹಂಗಮ ನೋಟವನ್ನು ಕೊಡ್ತದೆ. ಧನ್ಯವಾದಗಳು.